ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ, ನಮ್ಮಲ್ಲಿ ನಿಂಬೆಹಣ್ಣಿನ ಗೊಜ್ಜು ಅಂತ ಹೇಳ್ತಾರೆ, ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಲಿಂಬೆಹಣ್ಣು 8, ನಾನು ಹಾಗೆ ಸುಮಾರಿಗೆ ದೊಡ್ಡ ದೊಡ್ಡ ಲಿಂಬೆಹಣ್ಣು ಒಂದು 6, ಹಾಗೆ ಮೀಡಿಯಂ ಗಾತ್ರದ್ದು ಒಂದೆರಡು ಇಟ್ಕೊಂಡಿದ್ದೀನಿ. ಮೆಣಸಿನಕಾಯಿ 20, ನಾನಿಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಇಟ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ನಾನಿಲ್ಲಿ 2 ಟೇಬಲ್ ಸ್ಪೂನ್ ಇಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲ, ನಾನು ಜೇನಿ ಬೆಲ್ಲ ಇತ್ತಾದ್ರಿಂದ ಅದನ್ನೇ ಇಟ್ಕೊಂಡಿದ್ದೀನಿ. 1/4 ಕಪ್ಗಿಂತ ಮೇಲಿದೆ. ನಿಮಗೆ ಬೆಲ್ಲ, ಪುಡಿ ಬೆಲ್ಲ ಹಾಕೋದಾದ್ರೆ ನೀವು ಹತ್ರ ಹತ್ರ 5-6 ಟೇಬಲ್ ಸ್ಪೂನ್ನಷ್ಟು ಬೇಕಾಗುತ್ತೆ. ಹಾಗೆಯೇ ಲಿಂಬೆಹಣ್ಣಿನ ಹುಳಿ ಎಷ್ಟಿದೆ ಅನ್ನೋದ್ರ ಮೇಲೆ, ಅಂದರೆ ರಸ ಎಷ್ಟಿದೆ ಅನ್ನೋದ್ರ ಮೇಲೆ ನಿಮಗೆ ಮೆಣಸಿನಕಾಯಿ, ಉಪ್ಪು ಹಾಗೂ ಬೆಲ್ಲ ಹಾಕಿರೋದು ಅವಲಂಬಿಸಿರುತ್ತೆ. ಮೆಂತ್ಯದ ಕಾಳು ಅರ್ಧ ಟೇಬಲ್ ಸ್ಪೂನು, ಸಾಸಿವೆ 1 ಟೀ ಸ್ಪೂನು, ಜೀರಿಗೆ ಅರ್ಧ ಟೇಬಲ್ ಸ್ಪೂನು, ಅರಿಶಿನ 1/4 ಟೀ ಸ್ಪೂನು, ನೀರು 2 ಕಪ್ಪು. ಲಿಂಬೆ ಹಣ್ಣನ್ನು ನೀವು ಹೆಚ್ಚುವ ಮೊದಲು ಅದನ್ನ ಸ್ವಲ್ಪ ಹೀಗೆ ನೆಲಕ್ಕೆ ತಿಕ್ಕಿಬಿಟ್ಟು ಅದರ ಕಹಿ ಅಂಶನ, ಸಿಪ್ಪೆಯ ಕಹಿ ಅಂಶನ ತೆಕ್ಕೋಬೇಕು. ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ನೀವು ಇದನ್ನ ಆಮೇಲೆ ಹೆಚ್ಚಿ. ಲಿಂಬೆ ಹಣ್ಣನ್ನ ಹೆಚ್ಚಿಬಿಟ್ಟು ಇದರ ರಸನ ಹಿಂಡ್ ತೆಕ್ಕೊಳ್ಳೋಣ. ಬೀಜ ತೆಗಿಯೋಕ್ಕೆ ಅನುಕೂಲ ಆಗುತ್ತೆ, ಅದರಿಂದ ನಾನು ಇದನ್ನ ಹಿಂಡ್ತಾನೆ ಸೋಸ್ತಾ ಇದ್ದೀನಿ. ನಾನು ಲಿಂಬೆಹಣ್ಣಿನ ರಸನ ಅಷ್ಟು ತೆಗೆದಿಟ್ಕೊಂಡಿದ್ದೀನಿ, ಬೀಜ ಎಲ್ಲ ತೆಗೆದಿದ್ದೀನಿ. ಈಗ ಈ ಹಿಂಡಿದ ಸಿಪ್ಪೆಗಳನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಕತ್ತರಿಸಿ ಇಟ್ಕೊಂಡಿದ್ದೀನಿ. ಒಂದೊಂದು ನೋಡಿ ಈ ಗಾತ್ರಕ್ಕೆ ಕತ್ತರಿಸ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ನೀರು ಹಾಕಿ ಕುದಿಲಿಕ್ಕೆ ಇಡೋಣ. ನಾನೀಗ 1 ಕಪ್ ನೀರು ಹಾಕಿದ್ದೀನಿ, ಆಮೇಲೆ ಬೇಕಂದ್ರೆ ನೋಡ್ಕೊಂಡು ಹಾಕೊಳ್ಳೋಣ. ಹೆಚ್ಚಿದ ಹೋಳುಗಳನ್ನ ಕುದಿಯುವ ನೀರಿಗೆ ಹಾಕಿ ಇದನ್ನ ಬೇಯಿಸ್ಕೊಳ್ಳೋಣ. ಈ ರಸನ ಮುಚ್ಚಿಟ್ಕೊಳ್ಳೋಣ. ಹೋಳುಗಳನ್ನ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಮಧ್ಯದಲ್ಲಿ ನೀರಿದೆಯಾ ಅಂತ ನೋಡ್ಕೊಳ್ತಾರೆ, ಹಾಗೆ ಹೋಳು ಬೆಂದಿದೆಯಾ ಅಂತಲೂ ನೋಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇದೆ. ಈಗ ಮತ್ತೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಟ್ಟು ಮತ್ತೆ ಬೇಯಿಸ್ತಾ ಇದ್ದೀನಿ. ಹೋಳುಗಳು ಬೆಂದಿದೆಯಾ ನೋಡೋಣ. ಸುಮಾರಾಗಿ ಮೆತ್ತಗಾಗಿದೆ. ಈಗ ಇದಕ್ಕೆ ಬೆಲ್ಲ ಹಾಕೋಣ. 1/4 ಕಪ್ನಷ್ಟು ಬೆಲ್ಲ ಹಾಕಿದ್ದೀನಿ. ಒಂದ್ಸಲ ಚೆನ್ನಾಗಿ ಬೆಲ್ಲ ಹಾಕಿದ ಮೇಲೆ ಕಲಿಸ್ಕೊಳ್ಳೋಣ. ಇದನ್ನ ಸ್ವಲ್ಪ ಹಾಗೆ ಕುದಿಸೋಣ. ಈಗ ನೋಡಿ, ಬೆಲ್ಲ ಎಲ್ಲ ಗಟ್ಟಿಯಾಗಿಬಿಟ್ಟು ಪಾಕದ ಥರ ಆಗಿದೆ. ಈಗಿದು ಸಾಕು, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಒಂದು ಬಾಣಲೆನ ಬಿಸಿಗಿಟ್ಟು ಅದಕ್ಕೆ ಮೆಣಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿನ ಒಂದೆರಡು ನಿಮಿಷ ಹುರಿದ ಮೇಲೆ ಮೆಂತ್ಯನ ಹಾಕಿ, ಮೆಂತ್ಯನ ಸ್ವಲ್ಪ ಹುರ್ಕೊಳ್ಳೋಣ. ಮೆಂತ್ಯದ ಕಾಳು ಸ್ವಲ್ಪ ಕೆಂಪಗಾಗ್ತಿದ್ದಂತೆಯ ಜೀರಿಗೆ ಹಾಕಿ, ಹಾಗೆ ಸಾಸಿವೆನೂ ಹಾಕಿ, ಜೀರಿಗೆ ಸಾಸಿವೆ ಪಟಪಟ ಅನ್ನೋಷ್ಟು ಹುರಿಯೋಣ. ಅಷ್ಟೊತ್ತಿಗೆ ಮೆಂತ್ಯದ ಕಾಳು ಕೂಡ ಆಗುತ್ತೆ. ಈಗ ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಪಟಪಟ ಅಂತ ಇದೆ. ಸ್ಟವ್ ಆಫ್ ಮಾಡೋಣ. ಬಾಣಲೆ ಬಿಸಿಗೆ ಇದೀಗ ಆಗತ್ತೆ. ಮೆಣಸಿನ್ಕಾಯಿನ ಜಾರಿಗೆ ಹಾಕೊಳ್ಳೋಣ.
ಸಣ್ಣದಾಗಿ ಸ್ವಲ್ಪ ಮುರಿದ್ಬಿಟ್ಟು ಹಾಕಿದ್ದೀನಿ, ಅನುಕೂಲ ಆಗುತ್ತೆ ರುಬ್ಬಕ್ಕೆ ಅಂತ. ಹಾಗೆ ಮೆಂತ್ಯ, ಜೀರಿಗೆ, ಸಾಸಿವೆನ ಹಾಕ್ಬಿಟ್ಟು ಸಣ್ಣದಾಗಿ ರುಬ್ಕೊಳ್ಳೋಣ. ಪುಡಿನ ನುಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ಇದನ್ನು ಲಿಂಬೆಹಣ್ಣಿನ ಹೋಳು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಅರಿಶಿಣ, ಉಪ್ಪು ಹಾಕೊಳ್ಳೋಣ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳೋಣ. ಲಿಂಬೆಹಣ್ಣಿನ ರಸ ಹಾಕೋಣ. ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. 1.5 ಟೇಬಲ್ ಸ್ಪೂನ್ನಷ್ಟು ಎಣ್ಣೆನ ಒಗ್ಗರಣೆ ಸೌಟಿಗೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ಮೇಲೆ 1 ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಪಟಪಟ ಅಂದಮೇಲೆ 1 ಟೀ ಸ್ಪೂನು ಜೀರಿಗೆ ಹಾಕಿದ್ದೀನಿ. ಹಾಗೆ ಅದಕ್ಕೆ ಇಂಗ್ ಹಾಕೊಳ್ಳೋಣ. ಇಂಗಿನ ತೀಕ್ಷ್ಣತೆ ನೋಡಿ ನೀವು ಇಂಗ್ ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡ್ತಿದ್ದೀನಿ. ಒಗ್ಗರಣೆನ ಉಪ್ಪಿನಕಾಯಿ ಹಾಕೊಳ್ಳೋಣ. ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳಿ. ನೀವು ಕಲಸಿದ ಮೇಲೆ ಒಮ್ಮೆ ಉಪ್ಪು, ಖಾರ ಹಾಗೆ ಸಿಹಿನ ಕೂಡ ಒಂದ್ಸಲ ರುಚಿ ನೋಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ಸಿಹಿ ಹಾಕ್ತಾರೆ, ನಾನು ಅಷ್ಟು ಸಿಹಿಯನ್ನು ಇಷ್ಟಪಡಲ್ಲ, ಅದರಿಂದ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಸಿಹಿನ ಇದರಲ್ಲಿ ಆ್ಯಕ್ಚುಲಿ ಸಂರಕ್ಷಕ ಆಗಿ ಕೂಡ ಉಪಯೋಗಿಸ್ತಾರೆ. ಉಪ್ಪಿನಕಾಯಿ ಸಿದ್ಧವಾಗಿದೆ. ಬೆಲ್ಲ ಜಾಸ್ತಿ ಹಾಕಿದರೆ ನೀವು ಅದು ಸಂರಕ್ಷಕ ಆಗಿ ಕೆಲಸ ಮಾಡೋದ್ರಿಂದ ನಿಮಗೆ ಅದನ್ನು ಹೆಚ್ಚು ದಿನಗಳ ಕಾಲ ನೀವು ಇಟ್ಕೋಬೋದು. ಇಲ್ಲಾಂದ್ರೂ ಕೂಡ ನೀವು ಇದನ್ನು 15 ದಿನ ಹೊರಗೆ ಹಾಗೆ ಇಟ್ಕೋಬೋದು. ಫ್ರಿಜ್ನಲ್ಲಿ ಇಡೋದಾದ್ರೆ ನೀವು ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಈಗ ಉಪ್ಪಿನಕಾಯಿ ಸಿದ್ಧವಾಗಿದೆ. ನೀವು ಇದನ್ನ 2 ದಿನ ಆದ್ಮೇಲೆ ಬಳಸಿದ್ರೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹೀರ್ಕೊಂಡ್ಬಿಟ್ಟು ಚೆನ್ನಾಗಾಗಿರುತ್ತೆ.
ಸಾಮಾನ್ಯವಾಗಿ ನಾವು ಉಪ್ಪಿನಕಾಯಿ ಮಾಡಬೇಕಂದ್ರೆ ಉಪ್ಪನ್ನ ಸಂರಕ್ಷಕ ಅಂದ್ರೆ ಪ್ರಿಸರ್ವೇಟಿವ್ ಆಗಿ ಬಳಸ್ತೀವಿ. ಆದ್ರೆ ಈ ಸಿಹಿ ಉಪ್ಪಿನಕಾಯಿನಲ್ಲಿ ಬೆಲ್ಲವನ್ನೇ ಸಂರಕ್ಷಕವಾಗಿ ಕೆಲಸ ಮಾಡುವಂತೆ ಬಳಸ್ತೀವಿ. ಆದ್ರಿಂದ ನೀವು ಬೆಲ್ಲ ಜಾಸ್ತಿ ಹಾಕಿದ್ರೆ ಈ ಉಪ್ಪಿನಕಾಯಿ ಹೆಚ್ಚು ದಿನಗಳ ಕಾಲ ಇಡಬಹುದು. ನೋಡಿದ್ರಲ್ವಾ ಲಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಉಪ್ಪಿನಕಾಯಿಯನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.